ಏನ್ ಮೇಡಮ್ ರಾತ್ರಿ ಮತ್ತೆ ಏನೋ ಮತ್ತೆ ಗಲಾಟೆ ಆಯ್ತಾ, ಏನಾಯ್ತು?
ಹೌದು ಸರ್, ನಿನ್ನೆ ಸಂಜೆ ಬಂದು 6 ಗಂಟೆಲಿ ಕರ್ಕೊಂಡು ಹೋದ. ನಾನು ಬರಲ್ಲ ಬರಲ್ಲ ಅಂದ್ರು ಕೂಡ ಬಲವಂತದಿಂದ ಒಂದಿಬ್ಬರು ಮೂವರು ಎಳ್ಕೊಂಡು ಹೋದ್ರು.
ಓಕೆ. ಓಕೆ.
ಎಳ್ಕೊಂಡೋಗಿ ಕಾರಲ್ಲಿ ಕುಂಡ್ರಿಸ್ಕೊಂಡು ಅಲ್ಲಿ ನಮ್ಮ ಚಿಕ್ಕಮ್ಮ ಮನೆಗೆ ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್. ಓಕೆ.
ಇಲ್ಲಿಂದ ಹೋಗ್ಬೇಕಾದ್ರಿಂದಾನೇ ಹೊಡ್ಕೊಂಡು ಹೋದ ಅವನು, ಹಂಗೆ ಹಿಂಗೆ ಅಂತಂದ್ಬಿಟ್ಟು.
ಹ್ಮ್.
ನಾನು ಬಿಡು, ನಾನು ಬಲವಂತದಿಂದ ಯಾಕೆ ಕರ್ಕೊಂಡು ಹೋಗ್ತಿದ್ದೆ,
ಯಾವ ವಿಚಾರದಿಂದ ಮತ್ತೆ ಗಲಾಟೆ ಸ್ಟಾರ್ಟ್ ಆಯ್ತಲ್ಲಿ?
ಬಲವಂತದಿಂದ ಯಾಕೆ ಕರ್ಕೊಂಡು ಹಂಗಂಗೆ ಸರ್, ನಾನು ಬಲವಂತದಿಂದ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ, ನಾನು ಬರಲ್ಲ ಬಿಡು ಅಂತ ಹೇಳಿದ್ರು ಕೂಡ ನೀನ್ ಬರ್ಲೇಬೇಕು, ಇಲ್ಲಾಂದ್ರೆ ನಿನ್ನನ್ನು ಏನ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು
ಹಾ. ಹ್ಮ್ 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 ಹ್ಮ್.
ಫುಲ್ಲು ಕಾರಲ್ಲೆಲ್ಲಾನು ಬೈಕೊಂಡು ಕರ್ಕೊಂಡು ಹೋದ ಸರ್.
ಓಕೆ.
ಇಲ್ಲ ನಾನು ಬರೋದೇ ಇಲ್ಲ, ಬಿಲ್ಕುಲ್ ನಾನು ಬರೋದಿಲ್ಲ, ನಾನು ಬಲವಂತದಿಂದ ಯಾಕೆ ಈ ತರ ಎಳ್ಕೊಂಡು ಹೋಗ್ತಿದ್ಯಾ, ಬಿಡು ಬಿಡು ಅಂತ ಕಾರ್ ಡೋರ್ ಎಲ್ಲ ತೆಗಿಯಕ್ ಹೋದೆ.
ಹ್ಮ್.
ಅವ್ನು ತೆಗಿಯಕ್ ಬಿಡ್ಲಿಲ್ಲ ಸರ್ ಅವನು.
ಓಕೆ. ಹ್ಮ್
ಇಲ್ಲಿಂದ ಹೋಗ್ಬೇಕಾದ್ರೆ ಚೆನ್ನಾಗಿ ಹೊಡ್ಕೊಂಡು ಹೋದ ಸರ್. ನಾನು ಯಾರ ಮನೆಗೂ, ನಮ್ಮವ್ರ ಮನೆಗೆ ಯಾರ ಮನೆಗೂ ನಾನು ಬರಲ್ಲ ಅಂತಂದೆ.
ಹ್ಮ್
ಆದ್ರೂ ಕೂಡ ಅವ್ನು ಕೇಳಲಿಲ್ಲ ಸರ್. ನಮ್ಮವ್ರ ಮನೆಗೆ, ನಮ್ಮ ಚಿಕ್ಕಮ್ಮನ ಮನೆಗೆ ಕರ್ಕೊಂಡು ಹೋದ.
ಹ್ಮ್
ಅಲ್ಲಿ ಕರ್ಕೊಂಡೋಗಿ ಕಾರಲ್ಲೆಲ್ಲ ಹೊಡ್ಕೊಂಡು ಹೋಗಿದ್ದಾದ್ಮೇಲೆ ಮತ್ತೆ ನಮ್ಮ ಚಿಕ್ಕಮ್ಮ ಮನೆಗೆ ಕರ್ಕೊಂಡೋಗಿ ಅಲ್ಲೂ ನನ್ನ ತಮ್ಮನ ಕೈಲೆಲ್ಲ ಓಡಿಸಿ, ಹೊಡಿಯೋ ಅವಳನ್ನ, ಅವಳು ಮಾತ್ರ ಸುಮ್ಮನೆ ಬಿಡ್ಬೇಡ, ಹೊಡಿಯೋ ಹೊಡಿಯೋ ಅಂತ ಅಂದ್ಬಿಟ್ಟು ಅವನ ಕೈಲೂ ಓಡಿಸಿ, ಇವರು ಚೆನ್ನಾಗಿ ಹೊಡಿತಿದ್ರು ಸರ್.
ಹ್ಮ್ ಹ್ಮ್.
ಯಾರು ಬಂದು ಬಿಡಿಸ್ಲಿಲ್ಲ ನನ್ಗೆ, ಎಲ್ಲ ನಿಂತ್ಕೊಂಡು ನೋಡ್ತಿದ್ರು. ಹೊಡಿಲಿ ಬಿಡು, ಸಾಯ್ಲಿ ಬಿಡು ಅವಳು ಅಂತ ಇದ್ರು ಸರ್. ಯಾರು ಬಂದು ಬಿಡಿಸ್ಲಿಲ್ಲ.
ಓಕೆ, ಇದಾದ್ಮೇಲೆ ನೀವೇನಾದ್ರು ಪೊಲೀಸ್ ಅವ್ರಿಗೆ ಏನು ಇನ್ಫಾರ್ಮ್ ಮಾಡ್ಲಿಲ್ವಾ, ಏನ್ ಕತೆ?
ಹೌದು ಸರ್, ನಾನು ಅಲ್ಲಿಂದ ಮತ್ತೆ ನಾನು ಇದ್ ಮಾಡಿದೆ ಸರ್. ಇವ್ರು ನನ್ನನ್ನು ಬಿಡಲ್ಲ ಅಂತ ಗೊತ್ತಾಗೋಯ್ತು ಸರ್ ನನ್ಗೆ.
ಓಕೆ.
ಆಮೇಲೆ ಅವ್ರ ಮಾವನ ಮಗಳಿಗೆ ಫೋನಿಂದ ನಾನು ಸಂತು ಕಾಲ್ ಮಾಡಿದೆ ಸರ್. ನಾನು ಕಾಲ್ ಮಾಡ್ಬಿಟ್ಟು ತುಂಬಾ ಹೊಡಿತಾ ಇದಾರೆ, ತುಂಬಾ ಇದ್ ಮಾಡ್ತಿದಾರೆ, ಹಿಂಸೆ ಕೊಡ್ತಿದಾರೆ, ನನ್ನ ಸಾಯಿಸ್ಬಿಡ್ತಾರೆ, ಬಂದು ಕರ್ಕೊಂಡ್ ಹೋಗು, ಇಲ್ಲ ನಾನು ಸ್ಟೇಷನ್ಗೆ ಹೋಗ್ತೀನಿ, ನಾನು ಸ್ಟೇಷನ್ ಇಂದಾನೆ ಕರ್ಕೊಂಡ್ ಹೋಗು, ನನ್ ಕೈಲಿ ಆಗ್ತಾ ಇಲ್ಲ, ತುಂಬಾ ಹಿಂಸೆ ಕೊಡ್ತಿದಾರೆ, ನನ್ನ ಸಾಯಿಸ್ಬಿಡ್ತಾರೆ ಇವ್ರು, ಬಂದಾಗಿಂದಾನು ಹೊಡಿತಾನೆ ಇದಾರೆ, ಸಾಲದೆ ನನ್ನ ತಮ್ಮನ ಕೈಲೆಲ್ಲ ಹೊಡಿಸ್ತಾ ಇದಾರೆ ಇವ್ರು, ನನ್ ಕೈಲಿ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕಾಲ್ ಮಾಡಿ ಹೇಳ್ದೆ ಸರ್ ನಾನು.
ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ.
ಆಮೇಲೆ ಮಹಿಳಾ ಸಂಘಟನೆಯವ್ರು ಕಾಲ್ ಮಾಡಿ ಏನಮ್ಮ ಆಯ್ತು ಅಂತ ಕೇಳಿದ್ರು ಸರ್.
ಓಕೆ.
ಈ ತರ ಮ್ಯಾಮ್ ಕರ್ಕೊಂಬಂದ್ಬಿಟ್ಟು ಫುಲ್ಲು ಹೊಡಿಯೋದು ಬಡಿಯೋದು ಮಾಡ್ತಿದ್ದಾನೆ ಮ್ಯಾಮ್, ನಾನು ಸಾಯಿಸ್ಬಿಡ್ತಾನೆ ಇವನು, ಇಡಲ್ಲ ಇವನು ಅಂತೆಲ್ಲ ಹೇಳ್ದೆ ನಾನು.
ಹ್ಮ್ ಹ್ಮ್.
ಅವ್ರ ಮೇಡಮ್ ಹೇಳ್ದೆ ನಾನು.
ಓಕೆ.
ಸರಿ ಅಂತ ಈ ತರ ಎಲ್ಲ ಇವ್ರು ಮಾತಾಡಿದ್ರೆ ನನ್ನನ್ನು ಇವ್ರು ಬಿಡಲ್ಲ ಅಂತ ಅಂದ್ಬಿಟ್ಟು ನಾನೇನ್ ಮಾಡ್ದೆ, ಸರಿ ಆಯ್ತು ನಿನ್ ಜೊತೆನೆ ಬರ್ತೀನಿ ಅಂತ ಸ್ಟೇಷನ್ ಅಲ್ಲಿ ಬರ್ಕೊಡ್ತೀನಿ ನಡಿ, ನಾನು ನನ್ ಸಂತು ಬೇಡ ಅಂತ ಬರ್ಕೊಡ್ತೀನಿ, ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಸಂತು ಮೇಲೆ ತಾನೇ ಬರೋದು, ಯಾಕೆ ಸುಮ್ನೆ ಅವ್ರ ಮೇಲೆಲ್ಲ ಅವ್ರ ಮನೆಯವ್ರ ಮೇಲೆಲ್ಲ ಯಾಕೆ ಬರ್ಬೇಕು, ನಡಿ ಸ್ಟೇಷನ್ ಅಲ್ಲಿ ನಾನು ಬರ್ಕೊಡ್ತೀನಿ, ನೀನೇ ಬೇಕು ಅಂತ ಬರ್ಕೊಡ್ತೀನಿ ನಡಿ ಅಂತ ಸುಳ್ಳು ಹೇಳಿ ನಾನು ಕರ್ಕೊಂಡು ಹೋದೆ ಸರ್ ನಾನು.
ಹ್ಮ್. ಓಕೆ.
ಇಲ್ಲಾಂದ್ರೆ ಇವ್ರು ನನ್ನ ಹೋಗಕ್ಕೂ ಎಲ್ಲಾರು ದೂರ ಕರ್ಕೊಂಡು ಹೋಗ್ಬಿಡೋರು ಸರ್, ಏನಾದ್ರು ಮಾಡ್ಬಿಡೋರು.
ಹ್ಮ್. ಇವಾಗ
ಅದಕ್ಕೆ ನಾನು ಈ ತರ ಪ್ಲಾನ್ ಮಾಡ್ಕೊಂಡು ಸುಳ್ಳು ಹೇಳ್ಬಿಟ್ಟು ಸ್ಟೇಷನ್ಗೆ ಬಂದೆ ಸರ್. ಸ್ಟೇಷನ್ಗೆ ಬಂದಿದ್ದಾದ್ಮೇಲೆ ನಾನೆಲ್ಲ ಹೇಳ್ದೆ, ಈ ತರ ಎಲ್ಲ ಹೊಡೆದ ಬಡ್ದ ಕರ್ಕೊಂಡೋದ, ನಾನು ಬಲವಂತದಿಂದ ಎಳ್ಕೊಂಡೋಗಿ ಈ ತರ ಎಲ್ಲ ಮಾಡ್ದ ಇವನು ಅಂತೆಲ್ಲ ಹೇಳೋದಕ್ಕೆ ಅವನ್ನೇ ಬೈದ್ರು ಸರ್.
ಹ್ಮ್ ಹ್ಮ್.
ಆ ಹುಡ್ಗಿ ಬೇಡ ಅಂತ ಬಿಟ್ಟೋಗಿದ್ದಾದ್ಮೇಲೆ ಯಾಕೆ ಆ ಹುಡ್ಗಿ ಮನೆಗೆಲ್ಲ ಹೋಗಿ ಈ ತರ ಹಿಂಸೆ ಕೊಟ್ಟು ಈ ತರ ಹೊಡೆದು ಬಡ್ದು ಮಾಡ್ತಿದ್ಯಾ ನೀನು ಅಂತೆಲ್ಲಾನು ಇದ್ ಮಾಡಿದ್ರು ಸರ್.
ಇವಾಗ ಮಹಿಳಾ ಸಂಘದವ್ರು ಏನಂತಾರೆ?
ಅವ್ರು ಏನು ಮಾತಾಡಿಲ್ಲ ಸರ್. ಸರ್ ಬೆಳಗ್ಗೆ ಮಾತಾಡೋಣ ಅಂತ ಸುಮ್ನಾದ್ರು.
ಹ್ಮ್
ಅವ್ಡ್ಗಿ ಅಲ್ಲಿ ಹೋಗಿರೋದೇ ತಪ್ಪು, ನೀನು ಹೋಗಿ ಆ ಹುಡ್ಗಿನ ಎಳ್ಕೊ ಬಂದು ಹೊಡ್ದಿರೋದು ತಪ್ಪು ನೀನು, ಇಷ್ಟೆಲ್ಲ ಆದ್ಮೇಲೂ ಕೂಡ ಈ ತರ ನೀನು ಸರಿ ಆಯ್ತು ಮಕ್ಳಿಗೋಸ್ಕರ ನೀನ್ ಕರ್ಕೊಂಡ್ ಹೋದಲ್ಲ ನೀನು, ಅವ್ಡ್ಗಿನ ಹೆಂಗ್ ನೋಡ್ಕೋಬೇಕು, ಅವ್ಡ್ಗಿನ ಏನಕ್ಕೆ ಅಷ್ಟು ಹಿಂಸೆ ಕೊಟ್ಟಿದ್ಯಾ, ಅಷ್ಟು ಹೊಡ್ದಿದ್ಯಾ ಅಂತೆಲ್ಲ ಹೇಳಿದ್ರು ಸರ್.
ಹ್ಮ್ ಹ್ಮ್
ಅದಕ್ಕೆ ಅವ್ನು ನಿಂತ್ಕೊಂಡು ಆ ಹುಡ್ಗಿ ಅವಳು ಬೈದ್ಲು, ಅದಕ್ಕೆ ನಾನು ಹೊಡ್ದೆ ಅಂತ ಹೇಳ್ತಾನೆ ಸರ್.
ಹ್ಮ್
ನಾನು ಬಲವಂತದಿಂದ ಹೇಳ್ಕೊಂಡು ಹೋಗ್ತಾ ಇದ್ರು, ಅವನು ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದ. ನಾನು ಒಂದೆರಡು ಮಾತಂದೆ ಸರ್.
ಹ್ಮ್.
ನನಗೂ ಬಾಯಿ ನನ್ಗೆ ಆಗ್ಲಿಲ್ಲ ಸರ್. ನನ್ಗೆ ಬಾಯಿ ಮುಚ್ಚೋದು ಮತ್ತೆ ಉಸಿರು ಕಟ್ಟೋದೆಲ್ಲ ಮಾಡ್ತಿದ್ದ.
ಇವಾಗ ಈಗ ಎಲ್ಲಾ ವಿಡಿಯೋಗಳಲ್ಲಿ ಲೈವ್ ಅಲ್ಲಿ ಕುತ್ಕೊಂಡಾಗ ಹೆಂಡ್ತಿ ಬೇಕು ಹೆಂಡ್ತಿ ಬೇಕು ಅಂತ ಅಂದವನು ಇವಾಗ.
ಮತ್ತೆ ನೀವೇ ನೋಡಿ ಸರ್, ಇವಾಗ ನೀವು ಎಲ್ಲ ಪ್ರಚಾರ ಮಾಡಿದ್ರಲ್ವಾ, ಹೆಂಡ್ತಿ ಬೇಕು ಹೆಂಡ್ತಿ ಬೇಕು ಅಂತ ಇವ್ನು ಇಷ್ಟು ಗೋಳಾಡ್ತಿದ್ದಾನೆ ಅಂತೆಲ್ಲ ಹೇಳ್ತಿದ್ರಲ್ವಾ.
ಹಾ.
ಇವಾಗ ನೀವೇ ತಿಳ್ಕೊಳ್ಳಿ, ಕರ್ಕೊಂಡ್ ಹೋದ್ನಲ್ಲ ಅವನು, ಕರ್ಕೊಂಡ್ ಹೋದವ್ನು ಹೆಂಗ್ ಇಟ್ಕೋಬೇಕು ಅವನು? ನನ್ಗೆ ಏನಕ್ಕೆ ಈ ತರ ಹಿಂಸೆ ಕೊಡ್ತಿದ್ದಾನೆ? ಅವ್ನು ಇಟ್ಕೊಳ್ಳೋನ್ ಕರೆಕ್ಟ್ ಆಗಿ ಇಟ್ಕೊಳ್ಳೋನಾಗಿದ್ರೆ ಸರ್.
ನೀವೇನಾದ್ರೂ ಬೈದ್ರ ಅವರಿಗೆ?
ನಾನು ಕರ್ಕೊಂಡ್ ಹೋಗಿದ್ದಾದ್ಮೇಲೆ ಅವನು ಬೈತಾ ಇದ್ದ, ನನ್ಗೆ ಹೊಡಿಯೋದ್ ಬಡಿಯೋದ್ ಮಾಡ್ತಾ ಇದ್ದ ಸರ್ ಅವನು.
ಓಕೆ.
ಅದಕ್ಕೆ ನನ್ಗೇನು ಹೊಡಿತಾ ಇದೀಯ ಬಿಡು ನೀನು ಅಂತವ್ನು ಇಂಥವ್ನು ಅಂತ ನನ್ ಭಯ.
ಹಾ ಹಾ ಹಾ.
ನನ್ಗೆ ಹೊಡಿತಾ ಇದ್ನಲ್ಲ, ಹಂಗಾಗಿ ನನ್ ಬೈದೆ, ಕತ್ತೆಲ್ಲ ಇಸ್ಕೋದೆಲ್ಲ ಮಾಡ್ತಾ ಇದ್ದ ಅವನು.
ಓಕೆ.
ಹಂಗಾಗಿ ನನ್ಗೆ ಯಾಕೆ ಈ ತರ ಹಿಂಸೆ ಕೊಡ್ತಿದ್ಯಾ ಕರ್ಕೊ ಬಂದ್ಬಿಟ್ಟು, ನನ್ ಜೀವನ ನಾನ್ ನೋಡ್ಕೊಂತೀನಿ ಬಿಡು, ನಿನ್ ಮಕ್ಳು ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ಬಿಡು, ನಾನು ಕಾನೂನು ರೀತಿಯಲ್ಲಿ ಹೆಂಗ್ ನೋಡ್ಕೋಬೇಕು ನಾನು ಆ ತರ ನೋಡ್ಕೊಂತೀನಿ, ಯಾಕೆ ಈ ತರ ಹಿಂಸೆ ಕೊಡ್ತಿದ್ಯಾ ನೀನು ಅಂತ ಅಂದ್ಬಿಟ್ಟು ಅವನು ಕತ್ತಿಸ್ಕಕ್ಕೆಲ್ಲ ಬಂದ್ನಲ್ಲ ಸರ್, ಫುಲ್ ಕತ್ತೆಲ್ಲ ಇಸ್ಕಿ ನಂಗೆ ಕತ್ತು ಕೂಡ ತಿರ್ಗ್ಸಕ್ ಆಗ್ತಾ ಇಲ್ಲ ಸರ್ ನನ್ಗೆ.
ಹ್ಮ್ ಹ್ಮ್ ಹ್ಮ್.
ಆ ತರ ಹಿಂಸೆ ಕೊಡ್ತಾ ಇದ್ದ ನನ್ಗೆ.
ಓಕೆ.
ಹಂಗಾಗಿ ನಾನ್ ಬೈದೆ ಸರ್, ನಾನು ಬಾಯಿಗೆ ಬಂದಾಗೆ ಬೈದೆ ಸರ್ ನಾನು.
ಹ್ಮ್.
ಏನಕ್ಕೆ ಈ ತರ ಎಲ್ಲ ಕರ್ಕೊಬಂದು ಅಂತವ್ನು ಇಂಥವ್ನು ಅಂತಂದು ಸರಿ ಸರಿಯಾಗಿ ಬಾಯಿಗೆ ಬಂದಾಗ ಬೈದೆ. ನನ್ನೇ ಬೈತೀಯ ನೀನು, ನನ್ನೇ ಇದ್ ಮಾಡ್ತೀಯ ಅಂತ ಅಂದ್ಬಿಟ್ಟು ಇನ್ನೂ ಹೊಡಿಯಕ್ ಜಾಸ್ತಿ ಮಾಡ್ದೆ ಸರ್ ಅವನು.
ಓಕೆ.
ಕಾರಲ್ಲೇ ಹೊಡ್ಕೊಂಡ್ ಹೊಡ್ಕೊಂಡೆ ಬಂದ ಸರ್ ಅವನು. ಅಲ್ಗೂ ಒಂದ್ 2-3 ಸತಿ ಡೋರ್ ಎಲ್ಲ ತೆಗ್ದೆ ಸರ್ ನಾನು, ಇಳ್ದು ಬಿಡೋಣ ಏನಾದ್ರು ಮಾಡ್ಕೊಬಿಡೋಣ ಸುಮ್ನೆ ಏನಕ್ಕೆ ಇವ್ ನನ್ನ ಉಳ್ಸೋದಿಲ್ಲ, ಅವ್ನ್ ಏನಾದ್ರು ಮಾಡಕ್ ಮುಂಚೆ ನಾನು ಏನಾದ್ರು ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕಾರ್ ಡೋರ್ ಎಲ್ಲ ತೆಗ್ದೆ ಸರ್.
ಹ್ಮ್
ಆದ್ರೂ ಇಳಿಯಕ್ ಬಿಡ್ಲಿಲ್ಲ, ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟಿದ್ದೆ ಸರ್ ಅವನು.
ಹ್ಮ್.
ಗಟ್ಟಿಯಾಗಿ ಇಟ್ಕೊಂಡು ಫುಲ್ಲು ಹೊಡೆದು ಬಡ್ದು ಎಲ್ಲ ಇದು ಮಾಡ್ದೆ ಸರ್. ಆಮೇಲೆ ಬನ್ನೇರುಘಟ್ಟೆಗೆ ಬಂದು ಈ ತರ ನಾನು ಸುಮ್ನೆ ಸುಳ್ಳು ಹೇಳಿ ಕರ್ಕೊ ಬಂದೆ ಸರ್, ಇಲ್ಲಾಂದ್ರೆ ಅವ್ರು ನನ್ ಕರ್ಕೊಂಡ್ ಬರ್ತಾ ಇರ್ಲಿಲ್ಲ, ಅವ್ರೆಲ್ಲಾದ್ರೂ ದೂರ ಕರ್ಕೊಂಡು. ಅದಕ್ಕೆ ನಾನು ಸುಳ್ಳು ಹೇಳ್ಬಿಟ್ಟು ಕರ್ಕೊಬಂದು ಸ್ಟೇಷನ್ ಎಲ್ಲ ಬರ್ಕೊಟ್ಬಿಟ್ಟು ಆಮೇಲೆ ಸಂತೋರ್ ಬಂದು ಕರ್ಕೊಂಬಂದ್ರು ಸರ್ ನನ್ನ.
ಈಗ ಮುಂದೆ ಏನು ಏನ್ ಕತೆ, ಏನ್ ಮಾಡೋರು ನೀವು? ಯಾಕಂದ್ರೆ
ಇವ್ನು ಇಷ್ಟೆಲ್ಲ ಮಾಡಿದಾನೆ ಅಂದ್ಮೇಲೆ ನಾನು ಉಳಿಸ್ತಾನೆ ಅನ್ನೋದು ಏನ್ ಗ್ಯಾರಂಟಿ ಸರ್ ನನ್ಗೆ?
ಓಕೆ.
ಮಕ್ಕಳ ಮುಖ ನೋಡ್ಕೊಂಡು ಅವನು ಸಂತನು ಹೋಗು ಆಯ್ತು ಮಕ್ಕಳ ಮುಖ ನೋಡ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಕಳ್ಸಿದ್ರಲ್ವಾ, ಅವ್ನ್ ಹೆಂಗ್ ನೋಡ್ಕೊಬೇಕಿತ್ತು ಏನ್ ಸರ್?
ಈಗ ಪೊಲೀಸ್ ಅಧಿಕಾರಿಗಳು ಏನಂತಿದ್ದಾರೆ? ಪೊಲೀಸ್ ಅಧಿಕಾರಿಗಳು ಏನಂತಿದ್ದಾರೆ?
ಅವ್ರು ಇದ್ಕೊಂಡು ಡಿವೋರ್ಸ್ ಆಗೋರ್ಗು ಇರಮ್ಮ ಎಲ್ಲಾದ್ರೂ, ಅವ್ನ್ಗೆ ಎಷ್ಟ್ ಹೇಳಿದ್ರು ಅಷ್ಟೇನೆ, ಎಷ್ಟು ಸತಿ ಅಂತ ಕಂಪ್ಲೇಂಟ್ ಕೊಡ್ತೀರಾ ನೀವು?
ಹ್ಮ್ ಹ್ಮ್. ಅಂದ್ರೆ ಹೌದು, ಪೊಲೀಸ್ ಅಧಿಕಾರಿಗಳು ಕೂಡ ಏನ್ ಮಾಡಕ್ಕಾಗಂಗಿಲ್ಲ, ಯಾಕಂದ್ರೆ ಕೋರ್ಟ್ಗೆ ಒಂದ್ಸಾರಿ ಹೋದ ನಂತರ.
ಹೌದೌದು, ಅವ್ರು ಕೋರ್ಟ್ಗೆ ಹಾಕೊಳ್ಳಿ ಅಮ್ಮ, ಸುಮ್ನೆ ಕಾನೂನು ರೀತಿ ಹೇಗಿದ್ಯೋ ಹಾಗೋಗಿ, ಇವ್ನ್ಗೆ ಎಷ್ಟು ಅಂತ ಹೇಳೋದು ನಾವು, ಒಂದ್ FIR ಆದ್ರೂ ಮಾಡಿ ಅವನ್ ಮೇಲೆ.
ಹಾ.
ಇವಾಗ ಅವನು ಬಂದು ಕರ್ಕೊಂಬಂದು ಹೊಡ್ದಿರೋದೇ ತಪ್ಪು, ಅವನು ಒಂದ್ FIR ಮಾಡಿ ಅಂತ ಹೇಳ್ತಿದ್ದೆ ಸರ್.
ಈಗ ಓಕೆ, ಇವಾಗ ಸಂತೋಷ್ ಅವರು ನಿಮ್ಗೆ ಬಾಳ್ ಕೊಡ್ತೀನಿ ಅಂತ ಏನಾದ್ರು ಹೇಳ್ತಾ ಇದ್ದಾರಾ ಹಿಂಗೆ ಕಾನೂನು ಪ್ರಕಾರ?
ಹೌದು ಸರ್, ಇವಾಗ ಇಷ್ಟೆಲ್ಲ ಆಗಿದ್ದಾದ್ಮೇಲೆ ಇನ್ಯಾರು ಸರ್ ನನಗ್ ದಿಕ್ಕು?
ಇನ್ಯಾರು ಸರ್ ನನಗ್ ನೋಡ್ಕೊಂತಾರೆ, ಇನ್ ಅವರೇ ನೋಡ್ಕೊಬೇಕು. ಸ್ಟೇಷನ್ ಅಲ್ಲೆಲ್ಲ ಬರ್ಕೊಟ್ಟಿದಾರಲ್ವಾ, ಏನೇ ಜವಾಬ್ದಾರಿ ಆದ್ರೂ ನನ್ನ ಅವಳಿಗೆ ಏನೇ ಆದ್ರೂ ನಾನೇ ಜವಾಬ್ದಾರಿ ಅಂತ. ಇವಾಗ ಅವನೇನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರು ಸಂತು ಮೇಲೇನೆ ಸರ್ ಬರ್ತಾ ಇದ್ದಿದ್ದು.
ಓಕೆ, ಇವಾಗ ಕೋರ್ಟ್ ಅಲ್ಲಿ ಏನೇ ಆದ್ರೂ ಕೂಡ ನಾಳೆ ದಿನದಲ್ಲಿ ಮಕ್ಕಳು ತಾಯಿ ಹತ್ರನೇ ಹೋಗ್ಬೇಕು ಕಾನೂನು ಪ್ರಕಾರ ನೋಡಿದ್ರೆ.
ಅದ್ ಕಾನೂನು ರೀತಿಯಲ್ಲಿ ಹೇಗಾಗುತ್ತೋ ಹಾಗಾಗ್ಲಿ ಸರ್, ಪರವಾಗಿಲ್ಲ.
ಓಕೆ, ಮಕ್ಕಳನ್ನ ಸಂತೋಷ್ ಅವ್ರು ನೋಡ್ಕೋತಾರ?
ಕಷ್ಟನ ಸುಖನ ನೋಡ್ಕೊಂತೀನಿ. ನಾನ್ ನೋಡ್ಕೊಂತೀನಿ ಸರ್, ಪರವಾಗಿಲ್ಲ. ಕಾನೂನು ರೀತಿಯಲ್ಲಿ ಹೇಗಿದೆಯೋ ಹಾಗಾಗ್ಲಿ, ನೋಡ್ಕೊಂತೀವಿ ಸರ್, ಇನ್ನೇನು ಮಾಡಕ್ಕಾಗಲ್ಲ.
ಓಕೆ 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 ಇವಾಗ ಮಹಿಳಾ ಸಂಘದವರು ಕೂಡ ಎಂಟ್ರಿ ಆಗಿದ್ದಾರೆ ಆಲ್ರೆಡಿ ಕೇಸಲ್ಲಿ.
ಹೌದೌದು.
ಹಾಗಾಗಿ ಏನ್ ಕತೆ ಹಿಂಗ್ ಮಾಡೋರು ನೀವು, ಏನ್ ಕತೆ? ಯಾಕಂದ್ರೆ ಇಡೀ
ಅವ್ನ್ಗೆ ಎಂಟಿ ಬೇಕು ಅಂದಿದ್ರೆ ಸರ್ ನಿನ್ನೆ ಕರ್ಕೊಂಡೋದ್ನಲ್ಲ, ಏನಕ್ಕೆ ಸರ್ ಹೊಡಿಬೇಕಿತ್ತು ಅವನು?
ಓಕೆ,
ಹೇಳಿ ಸರ್. ಅವನ್ಗೆ ಸುಮ್ನೆ ಅಷ್ಟೇ ಸರ್, ಅವನು ಮೀಡಿಯಾ ಮುಂದೆ ಎಲ್ಲ ಬಂದು ನಾಟಕ ಸರ್ ಅಷ್ಟೇ. ಅವನು ಸುಮ್ನೆ ನೈಸ್ ಮಾಡಿ ಹೆಂಗಾದ್ರೂ ಕರ್ಕೊಂಡ್ ಹೋಗಿ ಇವ್ಳನ್ನ ಏನಾದ್ರು ಒಂದ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದಾನೆ ಅಷ್ಟೇ ಸರ್ ಅವನು.
ಓಕೆ.
ಅವ್ನು ಸುಮ್ನೆ ಬಾಳ್ಸೋದಿಲ್ಲ ಸರ್ ಅವನು. ಅವ್ನು ಇವಳನ್ನ ಹೆಂಗಾದ್ರೂ ಮಾಡಿ ಏನಾದ್ರು ಒಂದ್ ಮಾಡ್ಲೇಬೇಕು ಅಂತ ಅವ್ನ್ ಜಿದ್ದಿಟ್ಕೊಂಡಿದಾನೆ ಸರ್ ಅವನು.